ಶರಣು ಶರಣಾರ್ಥಿಗಳು. ಸಿದ್ಧಗಂಗಾ ಮಠ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಆತ್ಮೀಯರೇ, ಶ್ರೀ ಸಿದ್ಧಗಂಗಾ ಕೈಗಾರಿಕಾ ಮತ್ತು ವಸ್ತು ಪ್ರದರ್ಶನದ ವಿಶೇಷತೆಯನ್ನು ತಮ್ಮ ಮುಂದೆ ತಿಳಿಸಲು ಬಯಸುತ್ತೇವೆ. ನಾವೀಗ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಗದ್ದುಗೆಯ ಬಳಿ ಇದ್ದೇವೆ. ಈ ಗದ್ದುಗೆಯ ಅಕ್ಕಪಕ್ಕ ಮತ್ತು ಗದ್ದುಗೆಯ ವಿಶೇಷ ವಿದ್ಯುತ್ ದೀಪಾಲಂಕಾರವನ್ನು ತಾವೆಲ್ಲರೂ ಕೂಡ ಈಗ ನೋಡ್ತಾ ಇದ್ದೀರಿ. ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ತ್ರಿವಿಧ ದಾಸೋಹಿಗಳು, ಕಾಯಕ ಯೋಗಿಗಳು, ಕಾಯಕ ನಿಷ್ಠರು, ತಪೋನಿಷ್ಠರು ಆದಂತಹ ಪರಮಪೂಜ್ಯ ಶ್ರೀಗಳವರ ಗದ್ದುಗೆಯನ್ನು ವೀಕ್ಷಣೆ ಮಾಡಿದ ನಂತರ ಈಗ ಅದರ ಪಕ್ಕದಲ್ಲಿರುವಂತಹ ಉದ್ದಾನ ಶಿವಯೋಗಿಗಳ ಮಠ ಹಾಗೂ ಸಿದ್ಧಲಿಂಗೇಶ್ವರರ ಸನ್ನಿಧಿಗೆ ಹೋಗುವಂತಹ ದಾರಿಯನ್ನು ನಾವೆಲ್ಲರೂ ಕೂಡ ಈಗ ನೋಡ್ತಾ, ಅಲ್ಲೇ ಪಕ್ಕದಲ್ಲಿರುವಂತಹ ಉದ್ದಾನ ಶಿವಯೋಗಿಗಳ ವೇದಿಕೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಈ ಸಂದರ್ಭದಲ್ಲಿ ವೀಕ್ಷಣೆ ಮಾಡುತ್ತಾ ಮುಂದೆ ಸಾಗೋಣ. ಈಗ ಶ್ರೀ ಸಿದ್ಧಲಿಂಗೇಶ್ವರ ಸಂಸ್ಕೃತ ವೇದ ಮಹಾಪಾಠಶಾಲೆ ಹಾಗೂ ಸಿದ್ಧಲಿಂಗೇಶ್ವರರ ಸನ್ನಿಧಿಗೆ ಹೋಗುವಂತಹ ದಾರಿಯಲ್ಲಿ ಅನೇಕ ಭಕ್ತಾದಿಗಳು ಕುಳಿತುಕೊಂಡು ವೀಕ್ಷಣೆ ಮಾಡ್ತಿರುವಂತಹ ಒಂದು ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಇದು ಸಿದ್ಧಲಿಂಗೇಶ್ವರ ವೇದ ಮಹಾಪಾಠಶಾಲೆ ಹಾಗೂ ಈ ಸರದಿ ಸಾಲಿನಲ್ಲಿ ಶ್ರೀಗಳ ಗದ್ದುಗೆಯ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಮುಂದುವರಿದು ನಾವು ಸಿದ್ಧಗಂಗಾ ಮಠದ ಬಳಿ ಹೋಗ್ತಾ ಇದ್ದೇವೆ. ಈಗ ನೀವು ಕಾಣುವಂತಹದ್ದು ಪರಮಪೂಜ್ಯ ಶ್ರೀಗಳವರು ಉಳ್ಕೊಳ್ಳುವಂತಹ ಒಂದು ಕಚೇರಿ, ಸಿದ್ಧಗಂಗಾ ಮಠದ ಆಡಳಿತ ಕಚೇರಿ. ಅಲ್ಲಿಂದ ಮುಂದುವರೆದು ನಾವೀಗ ಸಿದ್ಧಗಂಗಾ ಕೈಗಾರಿಕಾ ವಸ್ತು ಪ್ರದರ್ಶನದ ಮಳಿಗೆಯ ಒಳಗಡೆ ಹೋಗಿದ್ದೇವೆ. ಪ್ರಥಮವಾಗಿ ಇಲ್ಲಿ ಸಿದ್ಧಲಿಂಗೇಶ್ವರರ ಪ್ರತಿಮೆ ಹಾಗೂ ಚಿಮ್ಮುವ ಕಾರಂಜಿಯನ್ನು ವೀಕ್ಷಣೆ ಮಾಡ್ತಾ ನಾವೀಗ ಮೊದಲಿಗೆ ಸಿದ್ಧಲಿಂಗ ವಿದ್ಯಾಸಂಸ್ಥೆ, ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ವತಿಯಿಂದ ಆಯೋಜಿಸಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯ ಅನೇಕ ಕಾರ್ಯಕ್ರಮಗಳನ್ನು ನಾವು ಈಗ ಗಮನಿಸೋಣ. ಮೊದಲಿಗೆ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಸಿದ್ಧಪಡಿಸಿರುವಂತಹ ಕಲಿಕಾ ಆಟೋಪಕರಣಗಳು, ಕಲಿಕೋಪಕರಣಗಳನ್ನು ನಾವು ಗಮನಿಸೋಣ.
ಇವೆಲ್ಲವೂ ಕೂಡ ವಿದ್ಯಾರ್ಥಿಗಳೇ ರಚಿಸಿರುವಂತಹ ಕಲಿಕೋಪಕರಣಗಳು ಹಾಗೂ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಗಮನಿಸೋಣ. ಇದು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಶಿಕ್ಷಣ ಇಲಾಖೆಯಲ್ಲಿ ಆಯೋಜಿಸಿರುವ ಅನೇಕ ಕಾರ್ಯಕ್ರಮಗಳ ರೂಪುರೇಷೆಯನ್ನು ನಾವು ಈ ಚಾರ್ಟ್ಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಕ್ಷೀರಭಾಗ್ಯ ಯೋಜನೆ, ಅಕ್ಷರ ದಾಸೋಹ, ಹಾಗೆಯೇ ವರ್ಣಮಾಲೆಯ ಚಪ್ಪರವನ್ನು ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಕಾರ್ಯ ನಿರ್ವಹಣೆಯ ಚಾರ್ಟ್ಗಳು ಈ ಒಂದು ಮಳಿಗೆಯಲ್ಲಿ ಪ್ರದರ್ಶನಗೊಂಡಿವೆ. ಇದಾದ ನಂತರ ನಾವು ಮತ್ತೊಂದು ಮಳಿಗೆಗೆ ಭೇಟಿಯನ್ನು ಕೊಡ್ತಾ ಇದ್ದೇವೆ. ಇದು ಕರಕುಶಲ ಅಭಿವೃದ್ಧಿ ನಿಗಮ. ಸ್ಥಳೀಯವಾದಂತಹ ಅನೇಕ ಸಂಘ ಸಂಸ್ಥೆಗಳವರು ತಾವೇ ಸಿದ್ಧಪಡಿಸಿರುವಂತಹ ಅನೇಕ ಸ್ಥಳೀಯ ಉತ್ಪನ್ನಗಳನ್ನು ಮಾರಾಟ ಮಾಡುವಂತಹ ಒಂದು ವಿಶೇಷವಾದಂತಹ ಮಳಿಗೆ ಈ ಕರಕುಶಲ ಉತ್ಪನ್ನ ಮಳಿಗೆ. ನಂತರ ನಾವು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಇಲಾಖೆಯ ಮಳಿಗೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಆರೋಗ್ಯವೇ ಭಾಗ್ಯ, ಜ್ಯೋತಿ ಸಂಜೀವಿನಿ, ಸರ್ಕಾರದ ಅನೇಕ ಆರೋಗ್ಯ ಚಟುವಟಿಕೆಗಳನ್ನು ಕುರಿತು ಈ ಒಂದು ಮಳಿಗೆಯಲ್ಲಿ ಪ್ರದರ್ಶನ ಮಾಡಿದ್ದಾರೆ. ತಾಯಿ, ಮಗು, ಶಿಶುಪಾಲನೆ, ರೋಗ ರುಜಿನಗಳು, ಆರೈಕೆ ಇವೆಲ್ಲದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಈ ಎಲ್ಲ ಚಾರ್ಟ್ಗಳನ್ನು ತಾವುಗಳು ಗಮನಿಸ್ತಾ ಹೋಗಬಹುದು. ಈಗ ನಾವು ಮುಂದುವರೆದು ಕ್ಯಾನ್ಸರ್ ಬಗ್ಗೆ, ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಇವೆಲ್ಲವನ್ನು ಕೂಡ ಈ ಒಂದು ಮಳಿಗೆಯಲ್ಲಿ ನೋಡ್ತಾ ಮುಂದೆ ನಾವು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ವೀಕ್ಷಣೆಯ ನಂತರ ನಾವು ಗ್ರಾಮೀಣ ಕೈಗಾರಿಕಾ ವಿಭಾಗದ ಕಡೆ ಹೋಗೋಣ. ಗ್ರಾಮೀಣ ಕೈಗಾರಿಕೆ ಇಂದು ಅತ್ಯಂತ ಚುರುಕಾದಂತಹ ಒಂದು ಕೈಗಾರಿಕಾ ಕ್ಷೇತ್ರ ಆಗಿದೆ. ಕರಕುಶಲತೆಯಿಂದ ಜೀವನೋಪಾಯವನ್ನು ಮಾಡಿಕೊಳ್ಳುವಂತಹ ಈ ಒಂದು ಮಾಹಿತಿಯನ್ನು ಈ ಒಂದು ಮಳಿಗೆಯಲ್ಲಿ ಕಾಣಬಹುದು. ಸ್ಥಳೀಯವಾಗಿ ರಚಿಸಿರುವಂತಹ ಶಿಲ್ಪಗಳು, ಕಲಾಕೃತಿಗಳು, ಆಟಿಕೆಗಳು, ಭಿತ್ತಿಚಿತ್ರಗಳು ನೋಡಿ, ಇವೆಲ್ಲವೂ ಕೂಡ ಸ್ಥಳೀಯವಾಗಿ ರಚಿಸಿರ್ತಕ್ಕಂತಹ ಭಿತ್ತಿಚಿತ್ರಗಳು ಮತ್ತು ಆಟಿಕೆಗಳಾಗಿವೆ ಮತ್ತು ಸಾಮಗ್ರಿಗಳಾಗಿವೆ. ಮನೆಯಲ್ಲಿ ಬಳಸುವಂತಹ ದಿನನಿತ್ಯದ ವಸ್ತುಗಳು, ಇವೆಲ್ಲವನ್ನು ಕೂಡ ನಾವು ಈ ಒಂದು ಮಳಿಗೆಯಲ್ಲಿ ವೀಕ್ಷಣೆ ಮಾಡಬಹುದು. ನಂತರ ನಾವು ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನದ ಮಳಿಗೆಯಲ್ಲಿ ವಿಶೇಷವಾದಂತಹ ಒಂದು ಮಳಿಗೆ ಅರಣ್ಯ ಇಲಾಖೆಯ ಮಳಿಗೆ, ಗೃಹಲಕ್ಷ್ಮಿ ಯೋಜನೆಗಳು, ಸರ್ಕಾರದ ವಿಶೇಷ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿದೆ. ಮಾತೃಪೂರ್ಣ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಹೀಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಯೋಜಿಸಿರುವಂತಹ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಈ ಮಳಿಗೆಗಳಲ್ಲಿ ನಾವು ವೀಕ್ಷಣೆ ಮಾಡಬಹುದಾಗಿದೆ. ಸ್ಥಳೀಯ ಆಡಳಿತದ ವತಿಯಿಂದ ಈ ಒಂದು ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ಮುಂದುವರೆದು ನಾವು ಸಿದ್ಧಗಂಗಾ ಪಾಲಿಟೆಕ್ನಿಕ್ ಕಾಲೇಜಿನ ವತಿಯಿಂದ ಆಯೋಜನೆ ಮಾಡಿರುವಂತಹ ವ್ಯಾಸಂಗದ ಮಾರ್ಗಸೂಚಿಗಳು ಹಾಗೆಯೇ ಬೇರೆ ಬೇರೆ ರೀತಿಯ ದಾಖಲೆಗಳ ಬಗ್ಗೆ ಈ ಒಂದು ಮಳಿಗೆಗಳಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಅಲ್ಲಿಂದ ಮುಂದುವರೆದು ನಾವು ಮಕ್ಕಳಿಗೆ ಎಲ್ಲರಿಗೂ ಕೂಡ ಚಿರಪರಿಚಿತವಾದಂತಹ ಆಟೋಟಗಳ ಬಗ್ಗೆ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಜಿಗಿಜಿಗಿಸುವ ಮನ ಮೋಹಕವಾದಂತಹ ಆಟಿಕೆಗಳನ್ನು ನಾವು ಗಮನಿಸ್ಬೋದು. ಜಾಯಿಂಟ್ ವೀಲ್ ಆಗಿರ್ಬೋದು, ಉಯ್ಯಾಲೆ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಹೀಗೆ ವಿಶೇಷವಾದ ಮನರಂಜನಾ ಆಟೋ ಉಪಕರಣಗಳನ್ನು ನಾವಿಲ್ಲಿ ಕಾಣ್ತಾ ಜನರು ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಭಾಗವಹಿಸಿರೋದನ್ನು ಕಾಣ್ತಾ ಹೋಗ್ತೇವೆ. ಇಲ್ಲಿ ಬ್ರೇಕ್ ಡ್ಯಾನ್ಸ್ ಅನ್ನುವಂತಹ ಒಂದು ಆಟಿಕೆ, ಮಕ್ಕಳಿಗಾಗಿ ಪುಟಾಣಿ ರೈಲು, ವಿದ್ಯುತ್ ಅಲಂಕಾರ ದೀಪಗಳಿಂದ ಅಲಂಕೃತಗೊಂಡಿರುವಂತಹ ಈ ಆಟಿಕೆಗಳು ಎಲ್ಲರಿಗೂ ಕೂಡ ಪ್ರಿಯವಾದಂತಹವು. ಲಕ್ಷಾಂತರ ಜನ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಇದರ ಸದುಪಯೋಗವನ್ನು ಬಳಸಿಕೊಂಡಿರೋದನ್ನು ನಾವು ಕಾಣ್ತಾ ಹೋಗ್ಬೋದು. ಸ್ನೇಹಿತರೆ, ನಗರ ಜೀವನ ಕೇವಲ ಯಾಂತ್ರಿಕ ಆಗಿರುತ್ತದೆ. ಈ ಸಂದರ್ಭದಲ್ಲಿ ಇಂತಹ ವಸ್ತು ಪ್ರದರ್ಶನಗಳು ನಗರವಾಸಿಗಳಿಗೆ ಸ್ವಲ್ಪ ನೆಮ್ಮದಿಯನ್ನು, ಮನರಂಜನೆಯನ್ನು ಉಂಟು ಮಾಡುವಂತಹ ಸ್ಥಳಗಳಾಗಿವೆ. ಆ ಹಿನ್ನೆಲೆಯಲ್ಲಿ ಈ ವಸ್ತು ಪ್ರದರ್ಶನ ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದು ನಾವು ಭಾವಿಸ್ತೇವೆ.
ಸ್ನೇಹಿತರೆ, ನೀವು ಅಲ್ಲಿಂದ ನಾವು ಮುಂದೆ ಹೊರಟು ಹೋದಾಗ ಮನರಂಜನಾ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ತಾ ಟೋರ ಟೋರ ಇರಬಹುದು, ಜಾಯಿಂಟ್ ವೀಲನ್ನು ಗಮನಿಸ್ತಾ ಬಂದ್ವಿ. ಮನಮೋಹಕವಾದಂತಹ ಈ ಒಂದು ಆಟಿಕೆಗಳನ್ನು ಗಮನಿಸ್ತಾ ಇದ್ದರೆ ನಾವು ಕೂಡ ಒಮ್ಮೆ ಹೋಗಿ ಅಲ್ಲಿ ಕುಳಿತುಕೊಂಡು ಅನುಭವಿಸ್ಬೇಕು ಅನ್ನುವಂತಹ ಒಂದು ಭಾವನೆ ಉಂಟಾಗ್ತಾ ಇದೆ. ಅದು ಜಾಯಿಂಟ್ ವೀಲ್ ವಿಶೇಷವಾಗಿರ್ತಕ್ಕಂತಹ ದಿಕ್ಕು. ಹಾಗೆಯೇ ಜ್ಯೋತಿಷ್ಯ, ಕಂಪ್ಯೂಟರ್ ಮೂಲಕ ಜ್ಯೋತಿಷ್ಯ ಹೇಳುವಂಥದ್ದನ್ನು ಕೂಡ ನಾವಲ್ಲಿ ಕಾಣಬಹುದು. ಅನಂತರ ಜನಸಾಮಾನ್ಯರ ನಡುವೆ ಇರುವಂತಹ ಅನೇಕ ಸಮಸ್ಯೆಗಳನ್ನು ಕುರಿತು,
ಅಡುಗೆ ವ್ಯಾಪಾರ. ಅಯ್ಯೋ ಶಿವನೇ ಅಕ್ಕಿ ಸಕ್ಕರೆ ಬಂಗಾರ ಎಲ್ಲ ಹೊರದೇಶಕ್ಕೆ ಕಳ್ಸೋದು, ಸೋಪು ಬ್ರಷ್ ಪೇಸ್ಟ್ ಎಲ್ಲ ಹೊರದೇಶಕ್ಕೆ ತರಿಸ್ಕೊಳ್ಳೋದು.
ಸಾಮಾಜಿಕ ಬದಲಾವಣೆಯ ಬಗ್ಗೆ ಇರುವಂತಹ ಅನೇಕ ರಂಗನಾಟಕಗಳನ್ನು, ಸಾಮಾಜಿಕ ನಾಟಕಗಳನ್ನು ಈ ಒಂದು ವೇದಿಕೆಯಲ್ಲಿ ಪ್ರದರ್ಶನ ಮಾಡಲಾಗುತ್ತೆ.
ಲಕ್ಷಾಂತರ ರೂಪಾಯಿ ವ್ಯವಹಾರ, ಲಕ್ಷಾಂತರ ರೂಪಾಯಿ ವ್ಯವಹಾರ, ಕೋಟ್ಯಾಂತರ ರೂಪಾಯಿ ಲಾಭ, ಕೋಟ್ಯಾಂತರ ರೂಪಾಯಿ ಲಾಭ.
ನೀವು ಗಮನಿಸ್ತಾ ಇರುವಂಥದ್ದು ಒಂದು ಸಾಮಾಜಿಕ ನಾಟಕದ ದೃಶ್ಯ.
ಶಿವನೇ, ಕೊಡಬಹುದಾ ಬಿಡ್ಬೋದಾ?
ಮುಂದುವರೆದು ಹೋದಾಗ Siddaganga B E D college, Siddaganga polytechnic college, Siddaganga engineering college, ಹಾಗೆ ಸಿದ್ಧಗಂಗಾ ಆಸ್ಪತ್ರೆ ಮುಂತಾದ
ಕೊಡ್ಬೈದು ಕೊಡ್ಬೈದು ಕೊಡ್ಬೋದಾ ಬಿಡ್ಬೋದಾ? ಬನ್ನಿ ಬನ್ನಿ
ಕಾರ್ಯಕ್ಷೇತ್ರಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ತಾ ಹೋಗ್ಬೋದು. ಅನಂತರ ಮುಂದುವರೆದು ಸಿಹಿ ತಿಂಡಿಗಳು, ತಿಂಡಿ ತೀರ್ಥ ಮುಂತಾದವುಗಳನ್ನು ನಾವು ಇಲ್ಲಿ ತಿನ್ಕೊಳ್ತಾ, ಪಾನಿಪುರಿ ಇರ್ಬೋದು, ಬೇಲ್ಪುರಿ ಇವೆಲ್ಲವನ್ನು ಕೂಡ ತಿಂದ್ಕೊಂಡು ಮುಂದೆ ನಾವು ಕೃಷಿ ಮತ್ತು ವಾಣಿಜ್ಯ ಬಗ್ಗೆ ನಾವು ಮಳಿಗೆಗೆ ಹೋಗ್ತಾ ಇದ್ದೀರಿ. ಇಲ್ಲಿ ವಿಶೇಷವಾಗಿ ಕೃಷಿಯ ಬಗ್ಗೆ ರಾಗಿ, ಭತ್ತ, ಜೋಳ, ಅಲಸಂದೆ, ಸೂರ್ಯಕಾಂತಿ, ಭತ್ತ, ಸಿರಿಧಾನ್ಯಗಳು ಇವೆಲ್ಲವನ್ನು ಕೂಡ ಈ ಕೃಷಿ ವಿಭಾಗದಲ್ಲಿ ನಾವು ವೀಕ್ಷಣೆಯನ್ನು ಮಾಡಬಹುದು. ಕಡಲೆಕಾಯಿ ಗಿಡಗಳನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಿ. ರಾಗಿ, ಜೋಳ, ನವಣೆ, ಅವರೆ ಈ ಎಲ್ಲ ಅಪರೂಪದ ಕೃಷಿ ಉತ್ಪನ್ನಗಳನ್ನು ಹೇಗೆ ಬೆಳೆಸ್ಬೋದು ಅನ್ನೋದನ್ನು ಪ್ರಾತ್ಯಕ್ಷಿಕೆಯ ಮೂಲಕ ಈ ಒಂದು ಕೃಷಿ ವಸ್ತು ಪ್ರದರ್ಶನದಲ್ಲಿ ತಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನೋಡಿ, ಇದು ಸಿರಿಧಾನ್ಯಗಳು, ನವಣೆ, ಆರಕ, ಕೊರ್ಲು. ಇಂದು ಆರೋಗ್ಯಕ್ಕೆ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಿರಿಧಾನ್ಯಗಳನ್ನು ನಾವು ಬೆಳೆದನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು.
ಬರಗು ಎನ್ನುವಂಥದ್ದು ಇದನ್ನು ಗಮನಿಸಿ, ಕೊರಲು. ಹಾಗೆಯೇ ಹರಳೆಣ್ಣೆ, ಹರಳು ಹರಳು ಬಹಳ ಮುಖ್ಯವಾಗಿರ್ತಕ್ಕಂತಹ ಎಣ್ಣೆಗಳಲ್ಲಿ ನಮ್ಮ ಸ್ಥಳೀಯವಾದಂತಹ ಈ ಒಂದು ಗಿಡ ಹರಳು ಗಿಡ. ಮುಂದುವರೆದು ಪುಟಾಣಿ ಕ್ಷೇತ್ರದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ಕುಕ್ಕುಟ ಉದ್ಯಮ ಉದ್ಯಮದ ಬಗ್ಗೆ, ಕುಕ್ಕುಟ ಉದ್ಯಮವನ್ನು ಹೇಗೆ ಬೆಳೆಸಬಹುದು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ತಮಗೆ ತೋರಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿಂದ ಮುಂದುವರೆದು ಜೋಳ, ಅವರೆ, ಅವರಿನಲ್ಲಿ ವಿವಿಧ ವಿಧವಾಗಿರ್ತಕ್ಕಂಥ ಅವರೆಗಳನ್ನು ನಾವು ಕಾಣ್ತಾ ಹೋಗ್ಬೋದು. ಅದರಲ್ಲಿ ಸೊಗಡು ಅವರೆ ಏನೋ ಕೂಡ ನಾವು ಕಾಣ್ತಾ ಹೋಗ್ಬೋದು. ನೋಡಿ, ಇದು ಸೊಗಡು ಅವರೆ. ಇನ್ನು ಕೃಷಿಯಲ್ಲಿ ಬಳಸುವಂತಹ ಯಂತ್ರೋಪಕರಣಗಳನ್ನು ಇಲ್ಲಿ ಮಾದರಿಯಾಗಿ ಇಟ್ಟಿದ್ದಾರೆ. ಎತ್ತು ಗಾಡಿಗಳು, ಅಲುವೆ, ಸಾಲು ಅಲುವೆ, ಕುಂಟೆ, ಈಚು ಇವೆಲ್ಲವುಗಳನ್ನು ನೀವು ಗಮನಿಸ್ತಾ ಮುಂದುವರೆದು ನಾವು ಇತ್ತೀಚಿನ ಸರಳವಾಗಿರ್ತಕ್ಕಂತಹ ಪಾಲಿಥಿನ್ ಶಿಲ್ ಹಾಳೆಗಳನ್ನು ಬಳಸಿ ಕಡಿಮೆ ನೀರಿನಲ್ಲಿ ಹೇಗೆ ಬೆಳೆಯನ್ನು ಬೆಳೆಯಬಹುದು ಅನ್ನೋದನ್ನು ಈ ಪ್ರಾತ್ಯಕ್ಷಿಕೆಯಲ್ಲಿ ತಮಗೆ ತೋರಿಸ್ತಾ ಇದ್ದಾರೆ. ಬೇಸಿಗೆ ಕಾಲದಲ್ಲೂ ಕೂಡ ಹೆಚ್ಚು ಹೆಚ್ಚು ಬೆಳೆಗಳನ್ನು ಬೆಳೆಯುವಂತಹ ಒಂದು ಮಾದರಿ ತಾವಿಲ್ಲಿ ಕಾಣಬಹುದು. ಇದು ಇಸ್ರೇಲ್ ಮಾದರಿಯ ಒಂದು ವ್ಯವಸ್ಥೆ. ಅದರ ಜೊತೆ ಜೊತೆಯಲ್ಲಿ ಜೇನು ಸಾಕಣೆ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಗಮನಿಸ್ಬೋದು, ಡಬ್ಬ, ಆ ಡಬ್ಬ ಇದೆಯಲ್ಲ, ಅದು ಜೇನು ಹುಳುಗಳನ್ನು ಬಿಟ್ಟು ಅಲ್ಲಿ ಜೇನು ಸಾಕಣೆಯನ್ನು ಕೂಡ ಮಾಡಲಾಗಿದೆ. ಹಾಗೆ ಪಾಲಿ ಹೌಸ್ ರೈತರಿಗೆ ಬಹಳ ಅಗತ್ಯವಾಗಿ ಇರುವಂತಹ ಒಂದು ಪಾಲಿ ಹೌಸು, ಮತ್ತು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೆ ಸಹಾಯಕವಾಗಲಿ ಅಂಥೇಳಿ ಜಮೀನುಗಳಲ್ಲಿ ಚಿಕ್ಕ ಚಿಕ್ಕದಾದಂತಹ ಮನೆಗಳನ್ನು ನಿರ್ಮಾಣ ಮಾಡೋದನ್ನು ಕೂಡ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ನಾವು ತೋಟಗಾರಿಕಾ ವಿಭಾಗದ ನಂತರ ಕೆಲವು ಸಸ್ಯಗಳನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಅನೇಕ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಈ ತೋಟಗಾರಿಕಾ ಸಸಿಗಳನ್ನು ಖರೀದಿಸುವಂತಹ ದೃಶ್ಯವನ್ನು ಕೂಡ ನೀವು.